C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ವಚನ ವಿಜಯೋತ್ಸವ ನಿಮಿತ್ತ ಸಾಮೂಹಿಕ ಇಷ್ಟಲಿಂಗ ಯೋಗ ಹಾಗೂ ಕಲ್ಯಾಣ ಕರ್ನಾಟಕ ಹಸೀಕರಣಕ್ಕೆ ಒತ್ತು, ಸಚಿವ ಈಶ್ವರ್ ಖಂಡ್ರೆ. ವಚನ ವಿಜಯೋತ್ಸವದ ನಿಮಿತ್ತ ಇಂದು ಬಸವಗಿರಿಯಲ್ಲಿ ಸಾವಿರಾರು ಶರಣ ಶರಣೆಯಿಂದ ಸಾಮೂಹಿಕ ಇಷ್ಟಲಿಂಗ ಪೂಜೆ ನೆರವೇರಿತು. ಬಿಳಿ ಉಡುಪು, ಕಾವ್ಯಸಾರ್ಥ, ಹಣೆ ಮೇಲೆ ವಿಭೂತಿ, ಕೈಯಲ್ಲಿ ಇಷ್ಟಲಿಂಗ, ಬಸವಗಿರಿಯ ಸುಂದರ ಪರಿಸರದಲ್ಲಿ ಪೂಜೆ ನಿರತವಾದ ದೃಶ್ಯ ಕಣ್ಣಿನ ಸೆಳೆಯಿತು. ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಇಷ್ಟಲಿಂಗ ಪೂಜೆಯ ಪಾತ್ರಶ್ರೀ ತೋರಿಸಿಕೊಟ್ಟರು. ಬಸವಣ್ಣನವರು ಸ್ವಯಂಕೃತ ಗುರುವಾಗಿ ಇಷ್ಟಲಿಂಗವೆಂಬ ವಿನೂತನ ದೇವತತ್ವದ ಮೊದಲಾಗಿರಾದರು. ನಿಜವಾದ ಸಂಪತ್ತೆಂದರೆ ಆಯುಷ್ಯ, ಆರೋಗ್ಯ. ಇಷ್ಟಲಿಂಗ ಆಯುಷ್ಯ ಮತ್ತು ಆರೋಗ್ಯ ನೀಡುವ ಸಾಧನವಾಗಿದೆ ಎಂದರು. ರಾಮದುರ್ಗದ ಪ್ರೊಫೆಸರ್ ಸಿದ್ದಣ್ಣ ಲಂಗೋಟಿ ಅನುಭವ ನೀಡಿ ಇಷ್ಟಲಿಂಗ ಜನಕ್ಕೆ ಬಸವಣ್ಣ ಮಹಾಕ್ರಾಂತಿ ಪುರುಷ ತತ್ವ ಸಿದ್ಧಾಂತ ಹೇಳುವುದರ ಜೊತೆಗೆ ಪ್ರಾಯೋಗಿಕ ಅನುಷ್ಠಾನಗೊಳಿಸಿದರು. ಲಿಂಗಾರ್ಚನೆ, ಲಿಂಗ ನಿರೀಕ್ಷಣೆ, ಇಷ್ಟಲಿಂಗ ಧ್ಯಾನ ಮಾಡಿದರೆ ನಮ್ಮ ಎಲ್ಲ ದೈಹಿಕ ಮತ್ತು ಮಾನಸಿಕ ರೋಗ ನಿವಾರಣೆಯಾಗುತ್ತವೆ ಎಂದು ಹೇಳಿದರು. ಕಲ್ಯಾಣ ಕರ್ನಾಟಕದಲ್ಲಿ ಸದ್ಯ ಶೇಕಡ ಐದರಷ್ಟು ಹಸಿರು ಹೊದಿಕೆ ಇದ್ದು, ಹಸಿರೀಕರಣ ಹೆಚ್ಚಳಕ್ಕೆ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬೀದರ್ ಜಿಲ್ಲೆಗೆ ಇಪ್ಪತ್ತು ಕೋಟಿ ಹಾಗೂ ಕಲಬುರಗಿ ಜಿಲ್ಲೆಗೆ ಹತ್ತು ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಲಾಗಿದೆ. ಈ ಭಾಗದ ಎಲ್ಲ ಅರಣ್ಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳ ಜವಾಬ್ದಾರಿಯಿಂದ ಪ್ರಾಮಾಣಿಕವಾಗಿ ಹಸಿರು ಹೊದಿಕೆ ಹೆಚ್ಚಿಸುವಲ್ಲಿ ಸಕ್ರಿಯವಾಗಿ ಶ್ರಮಿಸಬೇಕೆಂದು ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಬಿ ಖಂಡ್ರೆ ತಿಳಿಸಿದರು. ಗುರುದ್ವಾರ ಹತ್ತಿರದ ಲಾವಣ್ಯ ಕಲ್ಯಾಣ ಮಂಟಪದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅರಣ್ಯ ಇಲಾಖೆ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ದಿನಚರಿ ಹಾಗೂ ದಿನದರ್ಶಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು. ಪಶ್ಚಿಮ ಘಟ್ಟ ಪ್ರದೇಶಕ್ಕೆ ಹೋಲಿಸಿದರೆ ಕಲ್ಯಾಣ ಕರ್ನಾಟಕದಲ್ಲಿ ಹಸಿರು ಹೊದಿಕೆ ತೀರಾ ಕಡಿಮೆ ಇದೆ. ಈ ಭಾಗದಲ್ಲಿ ಹಸಿರು ಹೊದಿಕೆ ಹೆಚ್ಚಿಸುವುದು ದೊಡ್ಡ ಸವಾಲಾಗಿದೆ. ಸದ್ಯ ಶೇಕಡ ಐದರಷ್ಟು ಅರಣ್ಯ ಕ್ಷೇತ್ರವಿದ್ದು, ಮುಂಬರುವ ಮೂರು ವರ್ಷಗಳಲ್ಲಿ ಶೇಕಡ ಹತ್ತರಷ್ಟು ಹಸಿರು ಹೊದಿಕೆ ಹೆಚ್ಚಿಸುವಲ್ಲಿ ಅರಣ್ಯ ಸಿಬ್ಬಂದಿಗಳು, ಅಧಿಕಾರಿಗಳು ಯೋಜನೆ ಬದ್ಧವಾಗಿ ಪ್ರಾಮಾಣಿಕ ಶ್ರಮಿಸಬೇಕೆಂದರು. ಕಂದಾಯ ಭೂಮಿಗಳಲ್ಲಿ ಗಿಡ ಮರಗಳನ್ನು ನೆಡುವ ಕಾರ್ಯ ಯುದ್ಧೋಪಾದಿಯಲ್ಲಿ ಕೈಗೊಳ್ಳಬೇಕಿದೆ. ಈ ಭಾಗದ ನಲವತ್ತೊಂದು ಕ್ಷೇತ್ರ, ನಲವತ್ತೊಂದು ಸಾವಿರ ಕಿಲೋಮೀಟರ್ ರಸ್ತೆ ಬೀದಿಯಲ್ಲಿ ಎತ್ತರದ ಸಸಿ ನಡೆಸಲಾಗುವುದು. ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾದ ಸೋನು ದೇಶಮುಖ್ ಅವರು ಇತ್ತೀಚೆಗೆ ನಡೆದ ರಾಜ್ಯ ಯುವ ಕಾಂಗ್ರೆಸ್ ಪಕ್ಷದ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ನೀಡಿ ಮುಂಚೂಣಿ ಸ್ಥಾನ ನೀಡಿರುವ ಯುವ ಮತದಾರರಿಗೆ ವಿನಮ್ರವಾಗಿ ನಮಿಸುತ್ತೇನೆ. ಈ ಹಿಂದೆ ಎನ್ಎಸ್ಯು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದ ಪಕ್ಷ ಸಿದ್ಧಾಂತಕ್ಕೆ ಯುವ ಮನಸ್ಸುಗಳನ್ನು ಸೆಳೆಯುವ ಶಕ್ತಿ ಮೀರಿ ಪ್ರಯತ್ನಿಸುತ್ತಿದ್ದರು. ಪಕ್ಷದ ಸಿದ್ಧಾಂತಕ್ಕೆ ಯುವ ಮನಸ್ಸುಗಳನ್ನು ಸೆಳೆಯುವ ಶಕ್ತಿ ಮೀರಿ ಪ್ರಯತ್ನಿಸಿದ್ದರು. ನನ್ನ ಈ ಶ್ರಮ ಗುರುತಿಸಿ ಯುವ ಕಾಂಗ್ರೆಸ್ ಚುನಾವಣೆ ಅತಿ ಹೆಚ್ಚು ಮತ ನೀಡಿದ ಮತದಾರರು ಹಾಗೂ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ ಪ್ರತಿಯೊಬ್ಬರಿಗೂ ನಾನು ಆಭಾರಿ ಸಲ್ಲಿಸುತ್ತೇನೆ. ಪಕ್ಷದಲ್ಲಿ ಆಂತರಿಕ ಚುನಾವಣೆ ನಡೆಯಲು ಅವಕಾಶ ಮಾಡಿಕೊಟ್ಟು ನಮ್ಮ ಕರ್ನಾಟಕ ಸರ್ಕಾರ ಅರಣ್ಯ ಸಚಿವರು ಮತ್ತು ನಮ್ಮ ನಾಯಕರಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆಜಿ ಮತ್ತು ಲೋಕಸಭೆ ಸದಸ್ಯರಾದ ಶ್ರೀ ಸಾಗರ್ ಖಂಡ್ರೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಬೆಂಬಲಿಸಿದ ಮತದಾರ ನಿರೀಕ್ಷೆಯ ಹಂತಕ್ಕೆ ಯುವ ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸುವ ಶಕ್ತಿಯನ್ನು ಪ್ರಯತ್ನಿಸುತ್ತೇನೆ ಎಂದು ಶಪಥ ಮಾಡಿದರು.
ಖಡ್ಗ ಇವನಂತೆ, ಕಡುಕೋಪ ಅವನಂತೆ, ಇವನು ಕಿಂಕರ ಅವ ಭಯಂಕರ ಕಲಹ ಕದನಾನೆ. ಶಕ್ತಿ ಇವನು, ಸೈನ್ಯ ಅವನು, ಎದುರು ನಿಂತರೆ ಸಮರವೇ. ಸ್ವಾರ್ಥವಿಲ್ಲದೆ ಪ್ರೀತಿ ಹಂಚುವ ಸ್ನೇಹ ಮೆರಿಬೇಕು, ನೂರ್ಕಾಲ ನಿಲ್ಲಬೇಕು.
ಯಾಕೆ ಕೊಟ್ರಿ ಸರ್? ಯಾಕೆ ಸಾಲ ಕೊಟ್ರಿ ಹೇಳ್ರಿ?
ಅದು ನಿಮಗೆಲ್ಲ ಗೊತ್ತೇ ಸರ್.
ಆಯ್ತು, ಆ ಗೊತ್ತದ ಬೇಡ, ಗೊತ್ತ ನಾ ನಾ ಯಾರು ಕೊಟ್ರ ಏನು ಬೇಡ, ಯಾಕೆ ಕೊಟ್ರಿ ಸರ್ ಸಾಲ? ಯಾಕೆ ಕೊಟ್ರಿ? ನಿಮ್ಮ ಅಧಿಕಾರಿಗಳು ಕೊಡಬೇಡ್ರಿ, ನೆಗೆಟಿವ್ ನೆಟ್ವರ್ಕ್ ಅದ ಅಂದ್ರೆ ಅದ್ರ ಬೋಜದ ಯಾಕೆ ಕೊಟ್ರಿ ಹೇಳ್ರಿ? ಯಾರಿದ್ರಿ ಇ ಸಿ ಕಮಿಟಿದಾಗ, ಯಾರಿದ್ರಿ ಬೋರ್ಡ್ ಕಮಿಟಿದಾಗ ಹೇಳ್ರಿ ನೀವು? ನೀವು ಒಂದು ಸಂಸ್ಥೆ ನಡೀಲ್ಲ ಅಂತ ಕೊಟ್ರಿ, ನಿಮ್ ದುರುದ್ದೇಶ ಅಂತ ಹೇಳಲ್ಲ ನಾನು. ಇವತ್ತು ಬಿ ಎಸ್ ಎಸ್ ಕೆ ಇರಲಿ, ನಾರಂಜ ಇರಲಿ, ಮಹಾತ್ಮ ಗಾಂಧಿ ಒಂದು ಸಂಸ್ಥೆಗಳು ನಡೀಲ್ಲ ಅಂತ ಕೊಟ್ರಿ. ಆದ್ರೆ ನಿಮ್ಮ ಪದ್ಧತಿ ತಪ್ಪದ ಸರ್. ಹೈಕೋರ್ಟ್ದಾಗ ಅಲ್ಲಿ ಕಂಟೆಂಪ್ಟ್ ನಿಮ್ಮ ಮ್ಯಾಗ ಅದ, ಚೌಬೀಸ್ ಫೆಬ್ರವರಿ ಡಿಸ್ಕಷನ್ ಅದ, ಮತ್ತೆ ಇಲ್ಲಿ ಬಂದು ಹಂಗಾಮ ಮಾಡ್ತೀವಿ ಅಂದ್ರೆ ನಮ್ದು ಹೆಸರು ಕೆಡಿಸ್ಬೇಕಲ್ಲ, ದುಸರ ಏನೂ ಇಲ್ಲ. ಬಟ್ ನಾ ಎಲ್ಲ ಪತ್ರಕರ್ತರಿಗೆ ಹೇಳತ್ತೀನಿ, ಇವತ್ತಿನ ತಾರೀಕಿದಾಗ ನಮ್ಮಲ್ಲಿ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಸಕ್ರಿ ಅದ, ನಲವತ್ತೊಂಬತ್ತು ಕೋಟಿ ಅಷ್ಟೇ ರೈತರು ಪೇಮೆಂಟ್ ಮಾಡೋದ. ರೈತರು ಪೇಮೆಂಟ್ ಮಾಡಿದ ಇಪ್ಪತ್ತೈದು ಕೋಟಿ ರೂಪಾಯಿ ಇಲ್ಲಿ ನಾವೇನದ ಹಿನತನ ನಾವು ಸ್ಟಾಕ್ ಇಟ್ಕೊಳ್ಳತ್ತೀವಿ ಎಂಬ ಮಾತೇನದ ನಿಮಗೆ ಇವತ್ತು ಸ್ಪಷ್ಟಾಗಿ ಹೇಳಕ್ಕೆ ಇಚ್ಛಪಡತ್ತೀನಿ. ಯಾವ ರೈತರು ಈ ಡೊಂಬರಾಟಗಳಿಗೆ ಕಿಮ್ಮತ್ತು ಕೊಡಬೇಡ್ರಿ. ನಾವು ಉಮಾಕಾಂತ್ ನಾಗಮಾರಪಳ್ಳಿಯವರು ಮತ್ತು ನಮ್ಮ ಸಂಪೂರ್ಣ ಬೋರ್ಡ್ ನಿಮ್ಗೆ ಸರಿ ಅದ, ನಿಮ್ಮ ಖಬರ್ ಗಟ್ಟಿ, ನಿಮ್ಮ ಪೇಮೆಂಟ್ ಕೊಡೋದು ಗಟ್ಟಿ. ನಾವು ಯಾವ ವರ್ಷನೂ ಪೆಂಡಿಂಗ್ ಇಟ್ಟಿಲ್ಲ. ಇದು ನಂದು ಐದನೇ ವರ್ಷದ ಒಂದು ರೂಪಾಯಿ ಪೆಂಡಿಂಗ್ ಇಟ್ಟಿಲ್ಲ, ಯಾವ ರೈತರು ಪೆಂಡಿಂಗ್ ಇಟ್ಟಿಲ್ಲ, ಯಾವ ಸಪ್ಲೈಯರ್ ಪೆಂಡಿಂಗ್ ಇಟ್ಟಿಲ್ಲ. ಇನ್ಕ್ರಿಮೆಂಟ್ ಕೊಟ್ಟಿದ್ದೆ ಇಂಥ ಕಷ್ಟದಾಗನು ಒಳ್ಳೆ ರೀತಿಯಿಂದ ಏನದ ನಾವು ಸಂಸ್ಥೆ ನಡೆಸ್ಲತ್ತಿದ್ದೆವು. ಈ ಡೊಂಬರಾಟಗಳು ಏನಾರ ನೀವು ತಲೆ ತಗೊಂಡು ಮತ್ತೆ ನಿಮ್ಮ ಕಬ್ಬು ಡೈವರ್ಟ್ ಮಾಡಬೇಡ್ರಿ. ಆ ಕಬ್ಬು ಡೈವರ್ಟ್ ಆಗಿ ಏನಾದ್ರೂ ನಮ್ಮ ಶುಗರ್ ಫ್ಯಾಕ್ಟ್ರಿ ಲಾಸ್ ಇತ್ತು, ನಾ ಡಿ ಸಿ ಸಿ ಬ್ಯಾಂಕ್ ಮ್ಯಾಗ ಕ್ಲೇಮ್ ಹಾಕೋದು ಅಷ್ಟೇ ಘಟ್ಟ ಎಂಬ ಮಾತು ಹೇಳ್ತೀನಿ. ಮತ್ತು ತೋಲ್ ಟಾರ್ಚರ್ ಮಾಡಿದ್ರಿ ಅಂದ್ರೆ ನಿಮ್ಮ ಎಲ್ಲರ ಹೆಸರು ಮೇಲೆ ಚಿಟ್ಟಿ ಬಾರ್ದು, ಸೀದಾ ಸಿ ಬಿ ಐ ಬಾರ್ದು ಆತ್ಮಹತ್ಯೆ ಮಾಡ್ಕೋತೀನಿ. ಇವತ್ತು ಅಧ್ಯಕ್ಷ ಈ ಮಾತು ಹೇಳ್ಬಾರ್ದು, ಬಟ್ ಹೇಳತ್ತೀನಿ ನಾನು. ಕಟ್ತೀನಿ ಅಂತ ಬರ್ಕೊಟ್ಟೇನಿ, ರೋಡ್ ಮ್ಯಾಪ್ ಕೊಟ್ಟೇನಿ ರೀ. ವಸೂಲು ಮಾಡಿದ್ರು ಚಾಳಿಸ್ ಕರೋಡ್ ವಸೂಲು ಐತಿದ್ರಿ ಎರಡು ವರ್ಷದಾಗ. ಅವ್ರು ಎಕಡೆ ಭೀ ಮಾಡ್ತಾರಿಲ್ರಿ, ಈ ಲೆಟರ್ಗೆ ಒಂದು ಉತ್ತರ ಕೊಟ್ಟಿಲ್ರಿ. ಸುಮ್ಮನೆ ಗೊತ್ತೀನಿ ಈ ಸೀನ್ ಕ್ರಿಯೇಟ್ ಮಾಡೋದು.
ಎಲ್ಲ ಎಲ್ಲಕ್ಕ ಉತ್ತರ ಎಲ್ಲಕ್ಕ ಉತ್ತರ ಕೊಟ್ಟಿದ್ದೇವೆ ಸರ್. ಯಾವುದೇ ಉತ್ತರ ಕೊಡ್ಲಾರ್ದಾಗ ಯಾವುದೇ ಕೇಸ್ ಕೊಟ್ಟಿಲ್ಲ.
ಸಾಹೇಬ್ರೆ, ಸರ್ ನಿಮಗೆ ಬಂದಿದ್ದು ನಿಮ್ದಿನ ನಂಗೆ ಪತ್ರ ಬಂದಿದ್ದು ಏಳು ಸರ್, ನಿಮ್ದಿನ ಪತ್ರ ಬಂದಿದ್ದು ನಂಗೆ ಏಳು, ನಂದಿನ ಪತ್ರ ಹೋಗಿದ್ದು ಹದಿಮೂರು.
ಎಲ್ಲರೂ ಕೇಳಿ
ನಾ ಡೇಟ್ ಸಮೇತ ಬರ್ತೀನಿ ಸರ್, ಸುಳ್ಳು ಹೇಳ್ಬಾರ್ದು ನಿಮಗೆ. ಯಾಕಂದ್ರೆ ನೀವು ನಾವು ಒಂದು ಅಂತಂಬರ್ಪ್ಲೆ ಒಂದ್ ಕಡೆ ಕುಂತವ್ರು
ಲೆಟರ್ಸ್ ನೀವು ಸರ್, ಇಲ್ಲ ಸರ್,
ಇಲ್ಲ, ಕರೆಕ್ಟ್ ಅದ.
ಬಿದ್ದೆವು.
ನೀವು ಲೆಟರ್ ಜಾಸ್ತಿ ಬಂದಾಗ ನಾವು ಲೆಟರ್ ಕಮ್ಮಿ ಕೊಟ್ಟಿವಿ ಸರ್.
ಇವತ್ತೇನೋ
ನೀವು ಕೊಟ್ಟರೆ ಇಲ್ಲ ಅಂತಿಲ್ಲ, ನಿಮಗೂ ಕೊಟ್ಟಿವಿ.
ಸುಮ್ ಸುಮ್ಮನೆ ನೋಡ್ರಿ, ಸುಮ್ ಸುಮ್ಮನೆ ಇನ್ನೊಬ್ಬರು ಕಡಬಟ್ ಮಾಡಿದ್ರು ನಿಮ್ಮ ಕಡೆ ನಾಲ್ಕು ಬಟ್ ಕಾಣತ್ತವ. ಹುಷಾರು ಜಾಗ್ರತೆಯಿಂದಿರ್ರಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಹೆಸರು ಕೆಡಿಸ್ಬೇಡ್ರಿ. ಇವತ್ತು ನಮ್ಮ ಜಿಲ್ಲಾ ಒಳ್ಳೆ ಸುಸೂತ್ರವಾಗಿ ನಡೆದದ, ಒಳ್ಳೆ ಹೆಸರು ಅದ. ಇವತ್ತು ಇಂಥ ಟೈಮಿನಾಗ ಏನದ ಅಂತಂದ್ರೆ ಈ ರೀತಿ ಮಾಡೋದ್ರಿ ನಿಮ್ಮ ವಸೂಲಿಗಳು ಆಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೋರಿ. ಅದಕ್ಕೆ ಪದ್ಧತಿ ಅದ, ಅದಕ್ಕೆ ಪದ್ಧತಿ ಅದ, ಪದ್ಧತಿ ಅದ. ಅದಕ್ಕೆ ಬೇರೆ ಶುಗರ್ ಫ್ಯಾಕ್ಟ್ರಿದು ಈಗ ಸಾಲ ಅದ, ನಡ್ ಹೋಗಾರ. ಮತ್ತೆ ಇದು ಯಾಕೆ ಬಿಟ್ಕೊಡ್ರಿ. ಐವತ್ತು ಐದುನೂರು ಕೋಟಿ ಒಂದು ಕಡೆ ಅದ, ಏಳ್ನೂರು ಕೋಟಿ ಒಂದು ಕಡೆ ಅದ, ಮತ್ತೆ ನಡ್ ಹೋಗಾರ ನೋಡ್ರಿ. ನಾ ಭೀ ಬರ್ತಾನೆ ನಿಮ್ಮ ಸರಿ, ನೀವೆಲ್ಲ ಎಂಪ್ಲಾಯ್ಗಳು ಪರ ಇದ್ದೀನಿ ನಾ.
ಎಸ್, ಆ ಕಡೆ ಹೋಗೋದಿಲ್ಲ ಸರ್, ಆ ಕಡೆ ಹೋಗೋದಿಲ್ಲ.
ಈಗ ಕಡೆ ಹೋಗೋದು ಈಗ ಸರ್
ಹಂಗೆ ಮಾಡಬೇಡ್ರಿ
ಇಪ್ಪತ್ನಾಲ್ಕು ಕೋಟಿ ಪ್ಲೇಜ್ ಪ್ಲಸ್
ಇಲ್ಲ ಸರ್, ಇಲ್ಲ.
ಸಾಹೇಬ್ರೆ.
ಒಂದೇ ಸರ್, ನಾವು ವಾಲ್ಮೀಕಿ ಅಂತ ಹೋಗಿ ಬಂದೇವೆ ಸರ್ ನಾವು.
ನಾ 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 ನಿಮಗ ನಾ ನಿಮಗೆ ರೋಡ್ ಮ್ಯಾಪ್ ಕೊಟ್ಟಿದ್ದೆ, ತೊಗೊಂಡ್ರೆ ಚಾಳಿಸ್ ಕೋಟಿ ಹೇಳ್ತಾನ ಬರ್ತೀವ ಸರ್.
ಸರ್, ರೋಡ್ ಮ್ಯಾಪ್ ಮಾಡಿದ್ರೆ ಕಟ್ಟಬೇಕಲ್ಲ ಸರ್, ಕಟ್ಟಿಲ್ಲ ಬಿ.
ಎಲ್ತನ ಒಂದು ನಿಮಿಷ ತಾಳ್ರಿ ಸರ್, ಗೌಡ್ರೆ ಒಂದು ನಿಮಿಷ.
ಬೆಂಗಳೂರ್ದಾಗ ಮೈಕ್ರೋ ಅವ್ರು ಪರ್ಮಿಷನ್ ಇನ್ನ ತನಕ ಕೊಟ್ಟಿಲ್ಲ.
ನಾನು ನಾನು ಲಾಸ್ಟ್ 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 ಸೀರಿಯಸ್ ಆಗಿ ಹೇಳ್ತೀನಿ ಸರ್. ಮಾರ್ಚ್ದಾಗ ಇಷ್ಟು ಸ್ಟ್ರಾಂಗ್ ಲೆಟರ್ ಕೊಟ್ಟನ ಸಾಹೇಬ್ರೆ, ಹದಿನೈದು ದಿವ್ಸ ಮೊದ್ಲು ಹೇಳ್ರಿ, ನಾ ಸಕ್ರೆ ರಿಲೀಸ್ ಆರ್ಡರ್ ತಂದು ರೊಕ್ಕ ಮಾರ್ಬೇಕು, ಮಾರಿ ನಿಮಗೆ ಕಟ್ಟಬೇಕಾಯ್ತು. ಒಂದೇ ದಿನಕ್ಕೆ ಇಪ್ಪತ್ತು ಕೋಟಿ ಕಟ್ಟಂದ್ರೆ ಭೀ ನಮ್ಮಲ್ಲಿ ರೊಕ್ಕ ಇರಲ್ಲ ಅಂತೇಳಿ ಡಿ ಆರ್ ಮೇಡಮ್ ಎದುರು ಚೇಂಬರ್ದಾಗ ಹೋಗಿ ಕುಂತು ಒಂದು ಗಂಟೆ ಬಯಸ್ ಮಾಡಿ ಲೆಟರ್ ಕೊಟ್ಟು ಬಂದೀನಿ ಸರ್. ನನ್ನ ರೈಟಿಂಗ್ ಅದ ರೀ.
ಡಿ ಎಮ್ ಇದ್ರಲ್ಲ.
ನೀವು ಪರ್ಮಿಷನ್ ಕೊಟ್ರಲ್ಲ, ನಾ ಏನಂದೇನು ಸರ, ಇಪ್ಪತ್ತು ಕೋಟಿ ಒಂದೇ ದಿನದಾಗ ಭೀ ಸಕ್ರೆ ಮಾರ್ಲಾಕ ಬರಲ್ಲ ನನಗೆ, ನನಗೆ ರಿಲೀಸಸ್ ಬೇಕು.
ಸರ್, ಅದು ಅವಾಗ
ನಾ ಇಮಿಡಿಯೇಟ್ ಹೋಗಿ ಡೆಲ್ಲಿಗೆ ಹೋಗಿ ಅಪ್ರೋಪ್ರಿಯೇಟ್ ವೇದಿಕೆದಿಂದ ಆರ್ಡರ್ ತಂದು ಇಪ್ಪತ್ತು ಕೋಟಿ ಸಕ್ರೆ ಮಾಡಿ ಕಟ್ತೀನಿ ಸರ್. ನನ್ನ ಬಲ್ಲಿ ಲೆಟರ್ ಅದ ರೀ. ಇದ್ರಕಿನ್ನ ಏನು ಸ್ಟ್ರಾಂಗ್ ಲೆಟರ್ನ ಕೊಡ್ಬೇಕು ಹೇಳ್ರಿ ನೀವು?
ಸರ್, ಈಗ ಇಪ್ಪತ್ತು ತುಂಬ ಚರ್ಚೆ ಆಯ್ತು ಸರ್.
ನಾ ಏನು ಮಾಡಲಿ ಹೇಳ್ರಿ? ರೆಡ್ಡಿ ಸಾಬ್, ರೆಡ್ಡಿ ಸಾಬ್, ಆಯ್ತು ಆಯ್ತು. ಈಗ ಅಳಿಕಡೆ ನಾಲ್ಕುನೂರು ಕೋಟಿ ಆಯ್ತು, ನೀವು ಮಾರಿದೆ, ಯಾರಿಗೋ ಒಬ್ರಿಗೆ ಆಪ್ಷನ್ ಮಾಡಿದೆ, ಅಲ್ಲಿ ಹೋಗಿ ಹೋಲ್ಡ್ ಆಯ್ತಾ? ಆಯ್ತಾ ಇಲ್ಲ ಹೇಳ್ರಿ? ಆಯ್ತಾ ಇಲ್ಲ ಹೇಳ್ರಿ? ಇದು ಬೇಡ ಆಯ್ತು. ಬಂದಟ್ ಬರಲಿ, ಎತ್ತಿಂದ್ರ ಬ್ಯಾಂಕಿನ ಎನ್ ಪಿ ಎ ಕಮ್ಮಿ ಆಗಲಿ.
ಸರ್, ಈಗ ಅದೇ ಈಗ
ಐವತ್ತೆರಡು ಪರ್ಸೆಂಟ್ ಇದ್ದಿದ್ದು ಇಪ್ಪತ್ತೈದು ಪರ್ಸೆಂಟ್. ಮತ್ತು ಇದ್ದವ್ರು ಭೀ ಕಟ್ಟಲ್ಲ ಹೊಂಟ್ರಿ, ಇಲ್ದವ್ರು ಭೀ ಕಟ್ಟಲ್ಲ ಹೊಂಟ್ರಿ. ಹಿಂಗಾಗ್ಯದ ಇದು ಪರಿಸ್ಥಿತಿ.
ಈಗ ಈಗ ನಿಮಗೂ ಗೊತ್ತದ, ನಮ್ಮ ವಕೀಲ್ ಸಾಬ್ರಿಗೂ ಗೊತ್ತದ.
ಇದ್ದವ್ರ ಕಟ್ರಿ
ಇಲ್ಲ, ನಾ ಇಲ್ಲಿ ನಾ ಇಲ್ಲಿ ಅಲ್ಲಿ ಬ್ಯಾ ಡಿ ಸಿ ಬ್ಯಾಂಕ್ ಡೈರೆಕ್ಟ್ ಅಂತ ಕೂತಿಲ್ಲ.
ಲಾಸ್ಟ್ ಇಲ್ಲ
ನಾ ನಾರಾಯಣ ಸಹಕಾರ ಸಂಘ ಡೈರೆಕ್ಟ್ ಅಂತ ಕೂತೀನಿ.
ಇಲ್ಲ ಇಲ್ಲ ಸರ್, ನಾರಾಯಣ ಸಕ್ಕರ್ ಇಲ್ಲ, ಮೊದಲಿಂದ ಹೇಳ್ತೀವಿ ಡಿ ಕೆ ಸರ್ ನಾವು ನೀವೆಲ್ಲ ನಬಾರ್ಡ್ ಅಪೇಕ್ಷದಾಗ ಎಷ್ಟು ಲೋನ್ ಹಿಡಿದೇವು, ಎಷ್ಟು ಫುಲ್ ಅದ, ನಿಮ್ಮ C R R N P A ಕಡೆದು ಆಡಿಟ್
ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಂ, ಮತ್ತೆ ಹೇಳ್ರಿ.
ಸಾಹೇಬ್ರೆ.
ಕಡೆದು ಎಲ್ಲ ಗೊತ್ತದ.
ಈಗ ಗೊತ್ತು ಭೀ ನಾ ಬ್ಯಾಂಕಿನ ಪರ ಇದ್ದೀನಿ. ಲಕ್ಷಾಂತರ ರೈತರು, ಲಕ್ಷಾಂತರ ಹೆಣ್ಮಕ್ಳು, ಲಕ್ಷಾಂತರ ಸಿಬ್ಬಂದಿಯವರು ಇದ್ದವ್ರು ಅದ್ರ ಮೇಲೆ ಡಿಪೆಂಡ್ ಇದ್ರೆ ಅದು ಬದುಕಬೇಕಂಬುದು ಎಲ್ಲಕ್ಕಿಂತ ಆಸೆ ಪಡೋ ಈ ಡಿ ಕೆ ಸಿದ್ದರಾಮಯ್ಯ.
ಈಗ ಈ ಸದ್ಯ ಸರ್, ಈಗ ಸದ್ಯ ಎಫೆಕ್ಟ್ ಏನಂತ ಡಿ ಸಿ ಸಿ ಬ್ಯಾಂಕಿಂದ ಎಲ್ಲಕ್ಕಿಂತ ಎಂ ಎಂಪ್ಲಾಯ್ಗಳು ಎಫೆಕ್ಟ್ ಆದ ನೋಡಿ ಸರ್.
ಇದು ಬಿಡ್ರಿ ಕುರ್ಚಿ ಗೊತ್ತದ, ನಾಳೆಗೆ ಇರಲ್ಲ. ಎಂದೂ ನಾ ಬ್ಯಾಂಕ್ ವಿರೋಧ ನಾ ಮಾತಾಡೋ ಮನುಷ್ಯಲ್ಲ. ಆದ್ರ ಆದ್ರ ಸರ್ ಸರ್ ಇದೇ ಎಫರ್ಟ್ ಹೋಗಿ ಸರ್ಕಾರದ ಹಾಕಂದ್ ಮಾಡ್ರಿ. ಎಲ್ಲ ಫ್ಯಾಕ್ಟ್ರಿಗಳು ಉಳಿತಾ ಗೌರ್ಮೆಂಟ್ ಗ್ಯಾರಂಟಿ ತಂದ್ರೆ ನೀವು ಒಂದೇ ಲೈನ್ದಾಗ ಎನ್ ಪಿ ಎಲ್ ಹೊರಗೆ ಬರ್ತೀರಿ.
ಈಗ ನಮ್ಮ ಎಂಪ್ಲಾಯೀಸ್ಗಳು ಎಫೆಕ್ಟ್ ಅದ ಸರ್.
N C D C loan ಕೊಡ್ಲಾಕ ತಯಾರದ.
ಈಗ ಮೂವರು ಸಸ್ಪೆಂಡ್ ಆದ್ರು, ಇನ್ನೂ ಈಗ ಮತ್ತೆ ಇನ್ನೂ ಎಷ್ಟು ಜನ ಆಗೋರು
ಎನ್ ಸಿ ಡಿ ಸಿ ಇವತ್ತು ಕೇಳ್ರಿ sir, N C D C loan ಕೊಡ್ಲಾಕ ತರದ ಮೂರು ಮೂರು ಲೆಟರ್ ಬರ್ದಾರ ನಮಗೆ ಎನ್ ಸಿ ಡಿ ಸಿದವ್ರು, ನಿಮಗೆ ಸಾಲ ಕೊಡ್ತೇವೆ, ಖಾಲಿ ಗೌರ್ಮೆಂಟ್ ಒಂದು ಗ್ಯಾರಂಟಿ ಕೇಳ್ತಾರೆ. ಮೊನ್ನೆ ಶುಗರ್ ಕಮಿಷನರ್ ರಿಕಮೆಂಡ್ ಮಾಡ್ಯಾರ ಇವರು ನಾರಾಜ ಮುಳುಗ ಹಂತದಾಗ ಅದ, ಇವ್ರಿಗೆ ಗೌರ್ಮೆಂಟ್ ಗ್ಯಾರಂಟಿ ಕೊಡ್ರಿ ಅಂತ. ಇದಕ್ಕಿಂತ ಹೆಚ್ಚಿಗೆ ಏನು ಮಾಡೋಕೆ ಸರ್ಕಾರ ಮಟ್ಟದಾಗ ಮಾಡ್ರಿ, ಕೊಡ್ಸ್ರಿ. ಒಂದು ಸಾವಿರ ಕೋಟಿ ಗ್ಯಾರಂಟಿ ಕೊಡಿದ್ರೆ ಮೂರು ಶುಗರ್ ಫ್ಯಾಕ್ಟ್ರಿ ಉಳಿತಾವ, ಬ್ಯಾಂಕ್ ಉಳಿತದ ಆಟೋಮೆಟಿಕ್ಲಿ. ಬೋಲ್ಬಲ್ ಐತೆ, ಇಡೀ ಜಿಲ್ಲಾ ರೈತರದ್ದು ಒಳ್ಳೇದಾಗ್ತದೆ, ನಿಮ್ಗೆ ಆಶೀರ್ವಾದ ಸಿಗ್ತದೆ.
ಅದು ಬಿಟ್ಟುಕೊಟ್ಟು ಈ ರೀತಿ ದುರ್ಬುದ್ಧಿ ಇಟ್ಕೊಂಡ್ರೆ ಏನದ ಉದ್ಧಾರ ಐತೆ ಅಂದ್ರೆ ಆಗಲ್ಲ. ಇವತ್ತು ಸದ್ಯ ಗಾಳಿ ನಿಮ್ಮ ಪರ ಅದ, ನಡಿಲತ್ತದ. ಗಾಳಿ ಯಾವತ್ತು ಪಲ್ಟಿ ಆಯ್ತದ, ದೇವೇಗೌಡ ಇಂದಿರಾ ಗಾಂಧಿ ಅಂತ ಪಲ್ಟಿ ಆಗ್ಯಾರ, ನೋಡ್ಕೋತ ನಡೀರಷ್ಟೇ. ಸಮಯ ಬರ್ತದೆ. ಯಾರಿಗಾರ ಸತಾಸ್ ನೋಡಿದ್ರೆ ನಡೀತವಲ್ಲ. ಅರೆ ಆ ಸತಾಸ್ ನೋಡೋ ಮನುಷ್ಯನ ಕೈಯರ ಸುದ್ದಿರ್ಬೇಕು. ನಾ ಹೇಳ್ದೆ sir, intention government high court stay ಅದ, ಶುಗರ್ ಕಮಿಷನರ್ ಸ್ಟೇ ಅದ, ಇಷ್ಟೆಲ್ಲ ಇದ್ದಿದ್ದು ಬೋಸೋದು ಭೀ ನೀವು ಇವತ್ತು ಬಂದಿದ್ದು ಕಂಟೆಂಪ್ಟ್ ಅದ. ಇದ್ರ ಮುಂದೆ ನೀವು ಹೇಳಿ ಸರ್, ನಾ ಮುಂದೆ ಮಾತಾಡೋದು.
ಸರ್. ಕಂಟೆಂಪ್ಟ್ ಯಾವ್ದ್ರ ಮೇಲೆ ಅದ? ಇದ್ರ ಮೇಲೆ ರಿಕವರಿ ಮೇಲೆ ಸರ್, ರಿಕವರಿ ಮೇಲೆ ಅದ.
ರಿಕವರಿ ನೋಟಿಸ್ ಕೊಟ್ಟಿರ್ಕೆ ಕಡೆ. ಹ್ಞೂ ಸರ್,
ನಾವು ಇವತ್ತು ರಿಕವರಿ ಸಲುವಾಗಿ ಬಂದಿಲ್ಲ ತಿಳ್ಕೊರಿ ಸರ್. ಸ್ಪಷ್ಟವಾಗಿ ನಮ್ಮದು ಕ್ಲಿಯರ್ ಹೇಳಿದ್ವಿ ಎಂತ ಸರ್?
ಆ ಗೋದಾಮ್ ಕಿಲಿ ಅದ್ರದ ಬರ್ತದ,
ಇಲ್ಲ ಇಲ್ಲ, ಗೋದಾಮ್ ಕಿ ಫ್ಲೆಜ್ ಲೋನ್ ಅದ. ಈಗ ನಾವು ನೀವು ಬಂಗಾರ ಇಡ್ತೀರಿ ಸರ್, ನಮ್ಮಲ್ಲಿ ಲೋನ್ ಸರ್ ಹೇಳ್ತೀನಿ ಸರ್.
ಅದು ಮುಗ್ದದ್ರಿ ಸಾವ್ರೆ.
ಈಗ ನಿಮ್ಮದು ಮುಗಿತಾರ ಸರ್, ಈಗ ನಿಮ್ದು ಮುಗಿತಾರ.
ಹಾಂ, ಈ ಹ್ಞೂ
ಈಗ ನೀವು ಬಂಗಾರ ನಮ್ಮ ಬ್ಯಾಂಕಿನಾಗ ಇಟ್ರಿ, ನಿಮ್ಮ ಬಂಗಾರ ಮತ್ತೆ ನೀವು ಮರಳು ವಾಪಸ್ ಒಯ್ಬೇಕಂತ ಬಂದ್ರೆ ನಾವು ಯಾವ ಥರ ಕೊಡ್ತೇವೆ ಹೇಳ್ರಿ? ನೀವು ದುಡ್ಡು ಕಟ್ಟಬೇಕು, ದುಡ್ಡು ಕಟ್ಟಿದ ಮೇಲೆ ಅಕೌಂಟ್ದಾಗ ಬಂಗಾರ ತೆಗೆದು ಕೊಡ್ತೇವೆ.
ಈಗ ಒಂದು ಮಾತು ನಿಮ್ಗೆ ಇದೇ ಕನ್ಫ್ಯೂಷನ್ ಅದ. ಇದು
ಇದೇ ಸಿಸ್ಟಮ್ದಾಗ ನಾವು ನಿಮಗೆ ಸಕ್ರಿ ಫ್ಲೆಜ್ ಕೊಟ್ಟಿದ್ದೀವಿ, ಆ ಸಕ್ರಿ ಬಿಡಿಸ್ಕೊಂಡು ಹೋಗ್ತೀವಿ, ನೀವು ನಮ್ಮ ದುಡ್ಡು ಕಟ್ಟಿ ವೈರಲ್ ಹತ್ತಿದ್ವಿ ಎಪ್ಪತ್ತೆರಡು. ಇದಕ್ಕೆ ಈಗ ನಮ್ಮ ಕಂಟೆಂಪ್ಟ್ ಆಫ್ ಕೋರ್ಸಿಗೆ ಯಾವುದೂ ಇದಿಲ್ಲ.
ಇದು ಇವತ್ತು ಹೇಳೋದಿತ್ತೇನೋ, ಇದು ಮೂರು ವರ್ಷ ಕೆಳಗೆ ಹೇಳ್ಬೋದಾಗಿತ್ತಲ್ಲ.
ಏನು ಸರ್ ಇದು ಹೇಳ್ತಾನೆ ಬಂದಿದ್ದೀವಿ, ಕಟ್ತಾ ಇಲ್ಲಲ್ಲ ಸರ್. ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾರೆ.
ಇಲ್ಲ ಸರ್, ಸರ್ ನೋಟಿಸ್ ಎದಕ್ಕೆ ಕೊಡ್ತೀರಿ ಸರ್?
ಇದು ಯಾವುದೇ ದುಡ್ಡು ಬಂದಿಲ್ಲ ಸರ್ ಮೂರು ಕೇಸನ
ಇವತ್ತು ಇಷ್ಟು ಪಾಪ ಇಷ್ಟು ಪೊಲೀಸ್ರಿಗೆ ಹೈರಾಣ್ ಮಾಡಿರಿ ನೀವು. ಆಗೋದಿನ್ನೇ ಒಂದು ಸಾದಾ ಕಾನ್ಸ್ಟೇಬಲ್ ತಂದು ಕೀಲಿ ಹಾಕೋಬೋದಾಗಿತ್ತಲ್ರಿ.
ಸರ್. ಯಾರಿಗೇನು ಹೈರಾಣ ಇಲ್ಲ ಸರ್. ಇದ್ರ ಸರ್ ನಾವೇಟ್ ಹೈರಾಣದಾಗಿದ್ದೇವೆ ನೀವು ಗೊತ್ತಾಗಲ್ಲ ಸರ್. ನಾವೇಟ್ ಹೈರಾಣದಾಗಿದ್ದೇವೆ ನಾವು ರೈತರು ಸರ್.
ಇಲ್ಲ ಸರ್, ಸರ್ ನೀವು ಸರ್ ನಂಗೆ ಅದ್ರ ಅದ್ರ ಕಾಳಜಿ ಅದ ರೀ.
ಇವತ್ತು ಮೂರು ಮೂರು ತಿಂಗಳು ನಮ್ಮ ಪಗಾರ ಇಲ್ಲ ಇವತ್ತು. ನಮಗೂ ನಮ್ಮದು ತೊಂದರೆ ಇದೆ
ನಾನೇ ಎಕ್ಸ್ಪ್ರೆಸ್ ಮಾಡ್ದೆ, ಇನ್ನ ನೀವು ಎಕ್ಸ್ಪ್ರೆಸ್ ಮಾಡಿಲ್ಲ, ನಾ ಎಕ್ಸ್ಪ್ರೆಸ್ ಮಾಡೀನಿ ಅದು.
ಕೀ ಕೀ ಕಡೆ ಎರಡು ಮೂರು ಸಲ ಲೆಟರ್ ಕೊಟ್ಟಿದ್ದು ಸರ್, ಮ್ಯಾನೇಜರ್ ಕೊಟ್ಟರು, ಹಿಂದಿನ ಮ್ಯಾನೇಜರ್ ಕೊಟ್ಟರು.
ಸರ್.
ಸರ್ ಸರ್ ಒಂದು
ಅದು
ಅವ್ರಿಗೆ ಸ್ಪಷ್ಟ ನಿಮ್ಮ ಎಮ್ ಡಿ ಸಾಹೇಬ್ರು ಕ್ಲಿಯರ್ ಆಗಿ ಕೊಟ್ಟರು, ಕೀ ಕೂಡ ಬ್ರಹ್ಮನೇ ಇಲ್ಲ ಅಂತ ಬರ್ಕೊಟ್ರು.
ನಿಮಿಷ ಕೇಳಿ ಸರ್. ಸರ್ ಈಗ ಸರ್ ಸರ್ ಮೂರು ವರ್ಷ ಕೇಳಿ, ಒಂದು ನಿಮಿಷ ಕೇಳಿ. ಇದು ನೀವು ಫ್ಯಾಕ್ಟ್ರಿ ಚಾಲೂ ಆಗಿ ಹಿಡ್ದೇ ರೀಪೇಮೆಂಟ್ ಶೆಡ್ಯೂಲ್ ಹಾಕ್ಕೊಂಡು ಗೋದಾಮ್ ಕೀಲಿಗಳು ತೊಗೊಂಡು ಪದ್ಧತಿ ಪ್ರಕಾರ ನಡ್ಕೋತೀರ ಅಂದ್ರೆ ಇವತ್ತು ಈ ಹಾಲತ್ತೇ ಬರ್ತಿಲ್ಲ. ಡಿ ಸಿ ಬ್ಯಾಂಕಿನ ಎಲ್ಲೋ ತಪ್ಪಿರಿ ಮುಗಿದೋಗ್ಯದ.
ಕಡೆದೇನು ಏಟ್ ತಗೊಂತೀಗ ಏಟ್ ತಗೋ ಸೆಟ್ಮೆಂಟ್ ಮಾಡೈತಿ.
ಮೂರು ವರ್ಷ ಕೆಳಗೆ ಈ ಲೋನ್ ಇತ್ತು. ಈಗ ಎರಡು ವರ್ಷ ಆಯ್ತು ನಾವು ನಿಮಗೆ ಪ್ಲೇಸ್ ಮಾಡಿಲ್ಲ.
ಹಾಂ, ಸೆಗ್ಮೆಂಟ್ ಮಾಡಂದನ ಆರ್ಡರ್ ಹಿಡಿದ
ನಿಮಗೆ ಪ್ಲೇಸ್ ಮಾಡಿ ಪೇಪರ್ ತೋರಿಸ್ರಿ, ಎವ್ರಿ ಇಯರ್ ರಿನ್ಯೂವಲ್ ಆಗ್ಬೇಕಾಗ್ತದೆ. ನಿಮಗೆ ಈಗ ಏನಾರ ನಾ ಪ್ಲೇಸ್ ಮಾಡಿದ್ದಿತ್ತು ಪೇಪರ್ ತೋರ್ಸ, ನಾ ರೆಡಿ ಇದ್ದೀನಿ ಕೀಲಿ ಕೊಡ.
ಆರ್ಡ್ರು ಎಷ್ಟು ತೊಗೊಂಡಿದ್ದೆ?
ನಾನು ನಿಮಗೆ ಈಗ ಪ್ಲೇಸ್ ಮಾಡಿಲ್ಲ, ಎರಡು ವರ್ಷ ಆಯ್ತು ನಿಮ್ಗೆ ಪ್ಲೇಸ್ ಮಾಡಿಲ್ಲ. ನಾನು ಜಿ ಬಿದ ರೆಸಲ್ಯೂಷನ್ ಆಗೈತೆ ಪ್ಲೇಸ್ ಮಾಡ್ಕೊಡೋದು ಅಂತ ಹೇಳಿ ನಾನು ನಿಮಗೆ ಪ್ಲೇಸೇ ಮಾಡಿಲ್ಲ. ನಿಮ್ಗೆ ಕೀಲಿ ಹೆಂಗೆ ಕೊಡಲಿ ಸರ್? ನಾನು ಪ್ರಿಮೈಸಸ್ ಸರ್ಫೇಸಿ ಡಿಕ್ಲೇರ್ ಮಾಡಿ ನಾನು ನೋಟಿಸ್ ಬೋರ್ಡಿಗೆ ಮತ್ತೆ ನೀವು ಫೋಟೋ ಇಳಿಸ್ಕೊಂಡು ಹೋಗಿರಿ, ಇಳಿಸ್ಕೊಂಡು ಹೋಗಿರಲ್ಲ ಸರ್, ಇಳಿಸ್ಕೊಂಡು ಹೋಗಿರಲ್ಲ ಸರ್.
ಟೋಟಲ್ ಟೋಟಲ್ ಅಮೌಂಟ್ ಎಸ್, ನಮ್ಮ ಟೋಟಲ್ ಅಮೌಂಟ್ ಮೇಲೆ ಎಸ್
ಹೋಲ್ ಹೋಲ್ ಅಮೌಂಟ್ ಅದ್ರಾಗ ಕೀಲೋರ್ ಭೀ ಸೇರ್ತೆ ಎಲ್ಲನೇ ಬಂತು ಆಯ್ತಲ್ಲ ಸರ್. ಅಷ್ಟು ನೀವು ಸೇರ್ಸಿದ್ವಲ್ಲ, ಡಿ ಸಿ ಬಲ್ ಕೇಸ್ ಹಾಕಿರಿ ಸರ್, ಡಿ ಸಿ ಅವ್ರ ಬಲ್ ಇದೇ ಕೇಸ್ ಹಾಕಿರಿ ಸರ್, ಹಾಕಿರಿ ಸರ್.
ಇದಕ್ಕೆ ಸರ್ಪೇಶದಾಗೆ ಸರ್ಪೇಶ್ ಹ್ಞೂ
ಎಲ್ಲ ಕಡೆ ಕೇವಿಟ್ ಹಾಕಿರಿ ಸರ್, ಹಾಕಿರಿ ಸರ್. ಮೊನ್ನೆ ಶುಗರ್ ಕಮಿಷನರ್ ಬಲ್ ಭೀ ಮೇಡಮು ಪರ್ಸ್ನಲಿ ವಿತ್ ಅಡ್ವೊಕೇಟ್ ಹೋಗಿರಿ ಸರ್, ಕೇಸ್ ಅಟೆಂಡ್ ಮಾಡಕ್ಕೆ.
ಹಾಂ
ಅಲ್ಲಿ ಹೇಳ್ಬೋದಾಗಿತ್ತಲ್ಲ ಎಪ್ಪತ್ತೆಂಟು ಕೋಟಿ ಸರ್ ಇವರು ಅವ್ಯವಹಾರ ಮಾಡ್ಕೊಂಡಾರಂತ. ಅದು ಹೇಳಿಲ್ಲ ಸರ್. ಎಂಟುನೂರ ಐವತ್ತಾರು ಕೋಟಿ ಲೋನ್ ಆಗ್ಯದ ಸರ್, ವರ್ಷಕ್ಕೆ ಇಪ್ಪತ್ತು ಕೋಟಿ ಕಟ್ತಲ್ಲತ್ತಾರ ಸರ್. ಇಪ್ಪತ್ತು ಕೋಟಿ ಕಟ್ಟಿದ್ರೆ ನಮ್ಮ ಡಿ ಸಿ ಬ್ಯಾಂಕ್ ಸರ್ವೆ ಆಗಲ್ಲ ಸರ್ ಅಂತ ಇಷ್ಟೇ ಮೆನ್ಷನ್ ಮಾಡ್ಯಾರ. ಆರ್ಡರ್ ಕಾಪಿ ಹೋದ್ರಿ ನೀವು ಹೇಳ್ಬೋದಾಗಿತ್ತಲ್ಲ. ನಾವು ಕೇಸೇ ಹಾಕಿದ್ದೇವೆ ಎಪ್ಪತ್ತೆಂಟು ಕೋಟಿ ಬಗ್ಗೆನೇ ಶುಗರ್ ಕಮಿಷನರ್ ಬಲ್.
ಬಟ್ ಅದು ಅದು ಫೈನಲ್ ಆಗಲಿ ಅಂತ wait ಮಾಡಿದ್ದೇವೆ sir.
You read it no, you read it there.
S, ಈಗ ಅದು ನಾವು ಫೈನಲ್ ಆಗಲಿ ಅಂತ ವೇಟ್ ಈಗ ಅದು ರಿಕವರಿ ಸಲುವಾಗಿ ಅದೇ ಸರ್ಪೇಶಿದ ಹಾಕಿನಿ ಸರ್.
ಎಲ್ಲಿ ಸರ್? ನೋಡ್ರಿ ಸರ್, ನಾ ಏನು ಹೇಳತ್ತೇನೆ ಸಾಹೇಬ್ರೆ, ಸಾಲ ನಿಮ್ದದ, ಫ್ಯಾಕ್ಟ್ರಿ ಭೀ ನಿಮ್ಮದೇ ಅದ, ಪ್ರಾಪರ್ಟಿ ಪೂರ ನಿಮ್ಮ ಮಾರ್ಟಿಗೇಜ್ ಮಾಡ್ಕೊಂಡಿದ್ದಾರೆ.
ಅದು ಬರಸ್ತನ ನಾವು ವೇಟ್ ಮಾಡತ್ತೀವಿ. ಹಾಂ, ಎಸ್,
ಅಪ್ರಾಪ್ರಿಯೇಟ್ ಯಾವುದೇ ವೇದಿಕೆದಲ್ಲಿ ನೀವು ಕರೆಕ್ಟ್ ಆರ್ಡರ್ ತಂದ್ರೆ ನಾನು ರುಕಾಸ್ಲಾಕ ನನಗೆ ಯಾವ ಅಧಿಕಾರನೂ ಇಲ್ಲ, ಯಾವ ಅಧಿಕಾರನೂ ಇಲ್ಲ ನನಗೆ, ಯಾವ ಯಾವ ಒಂದು ಸಣ್ಣ ಅಧಿಕಾರನೂ ನಂಗಿಲ್ಲ.
ಕೀನೇ ಕೊಟ್ಬಿಡ್ತೀವಿ ಸರ್, ಕೀನೇ ಕೊಟ್ಬಿಡ್ತೀವಿ, ಅದು ಪ್ರಶ್ನೆ ಬರಲ್ಲ.
ನೀವು ಅಪ್ರಾಪ್ರಿಯೇಟ್ ವೇದಿಕೆಯಿಂದ ಆರ್ಡರ್ ತರ್ರಿ ಸುಮ್ಮನೆ. ಈಗ ಸರ್ ಅಲ್ಲಿ ಕೋರ್ಟ್ದಾಗ ಕಂಟೆಂಪ್ಟ್ ಅದ, ಇಲ್ಲಿ ಬಂದು ನೀವು ಈ ರೀತಿ ಸೀನ್ ಕ್ರಿಯೇಟ್ ಮಾಡೋದು
ಅಪ್ರೋಪ್ರಿಯೇಟ್ ಅದೇ ಸರ್. ಕಂಟೆಂಪ್ಟ್ ನಾ ಹೇಳ್ದಿಲ್ಲ ಸರ್, ಕಂಟೆಂಪ್ಟ್ ಈಗ ನಮ್ಮ ಕೀ ಲೋನಿಗ ಇದು ಇದು ಇಲ್ಲ, ಲಿಂಕ್ ಇಲ್ಲ ಸರ್.
ಸರ್. ಸರ್ ಆಟೇ ಹೇಳ್ರಿ, ಆಟೇ ಹೇಳ್ರಿ.
ದಯಮಾಡಿ
ಈಗ ನೀವು ಯಾವ ಲೆಟರ್ಗೆ ಕೋರ್ಟ್ ಕಂಟೆಂಪ್ಟ್ ಅಂತೇಳಿ ಇಶ್ಯೂ ಮಾಡ್ಯಾರ
ಸರ್ಫೇಸಿ ಮೇಲೆ ಟೋಟಲ್ ಲೋನ್ ರಿಕವರಿ ಇದೆ.
ಐತಾ ಸರ್?
ಹಾಂ, ಸೆವೆಂಟಿ ಏಟ್ ಸೇರ್ತದೆ.
ಅದ್ರಾಗ ಸೆವೆಂಟಿ ಏಟ್ ಬಿ ಸೇರಿದ್ದ ಸರ್. ಮತ್ತಂದ.